Hi friends, welcome back our YouTube channel PremaSquare. So ಇವತ್ತು ಏನಿದು ಅಡುಗೆ ಮನೆಯಲ್ಲಿ ಹಾಗೆ ದೇವ್ರ ಮನೆಯಲ್ಲಿ ಸಿಗ್ತಾ ಇದೆ ಅಂತ ಶಾಕ್ ಆಗ್ತಿದ್ರ. ಸೊ ತುಂಬ ದಿನ ಆಯಿತು ನಾನು vlog ಮಾಡಿ. ಸೊ ತುಂಬ ದಿನ ಆದಮೇಲೆ vlog start ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಬೇಜಾರಾಗಿದೆ ಅನಿಸುತ್ತೆ, ನನಗೆ ಟೈಮೇ ಸಿಗ್ತಾ ಇಲ್ಲ vlog ಮಾಡೋಕ್ಕೆ. ಯಾಕಂದರೆ ಸ್ಕೂಲು, ಟ್ಯೂಷನು, ಸೊ ಹಾಗಾಗಿ ನನಗೆ ಅಲ್ಲೇ ಟೈಮ್ ಹೋಗ್ಬಿಡುತ್ತೆ. ಆಮೇಲೆ ನಂದು ಅಡುಗೆ ಮನೆ ಕೆಲಸ, ಸೊ ಅದು ಇದು ಅನ್ನೋಟ್ರಿಗೆ ನನಗೆ ಅಲ್ಲೇ ಟೈಮ್ ಹೋಗುತ್ತೆ. ಅದೇ vlog ಮಾಡಬೇಕಂದ್ರೂ ನನಗೆ ಆಗ್ತಾಯಿಲ್ಲ. ಸೊ ಅಷ್ಟು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇದ್ದೀನಿ, ಹಾಗಾಗಿ vlog ಮಾಡೋಕ್ಕಾಗಿನಿ. ಇವತ್ತೇನು 25th happy Christmas day. So ಹಾಗಾಗಿ ಇವತ್ತು ಸ್ಕೂಲಲ್ಲಿ ಹಾಲಿಡೇ ಇದ್ದಿದ್ದರಿಂದ ಇವತ್ತು vlog start ಮಾಡ್ತಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ. ತುಂಬ ದಿನ ಆದಮೇಲೆ ಬೇರೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ. ನೆಕ್ಸ್ಟ್ ಏನಂದರೆ ಎಲ್ಲರಿಗೂ ಕೂಡ ಹ್ಯಾಪಿ ಕ್ರಿಸ್ಮಸ್. ಯಾರೆಲ್ಲ ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದೀರಿ ಅವರಿಗೆ ಹ್ಯಾಪಿ ಕ್ರಿಸ್ಮಸ್. ಸೊ ನೀವು ಕೂಡ ನನಗೆ ಕಮೆಂಟ್ ಮೂಲಕ ವಿಶ್ ಮಾಡಿ. ಇವತ್ತಿನ ದಿನ ಏನಂದರೆ ಫಸ್ಟ್ ಇವತ್ತು ಹಾಲಿಡೇ ಇದ್ದಿದ್ದರಿಂದ ನಾನು ಲೇಟ್ ಮಾಡಿ ಎದ್ದು ಆಮೇಲೆ ಸ್ವಲ್ಪ ತಲೆ ಸ್ನಾನ ಮಾಡಿಕೊಂಡೆ. ತಲೆ ಸ್ನಾನ ಮಾಡಿಕೊಂಡು ಇವಾಗ ಏನದ, ಸೊ ದೇವ್ರ ಪೂಜೆ ಮಾಡಿ ಆಮೇಲೆ ಟಿಫಿನ್ಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡ್ಬೇಕು ಅನ್ನೋದು ಸೊ ಆದಮೇಲೆ ವಿಚಾರ ಮಾಡ್ತೀನಿ. ಫಸ್ಟ್ ದೇವ್ರ ಪೂಜೆ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ಸೊ ಗೈಸ್, ಇನ್ನೊಂದು ಏನಂದರೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಿ, ಯಾಕೆ vlog ಮಾಡ್ತಾ ಇಲ್ಲ, ಯಾಕೆ ಇನ್ಸ್ಟಾಗ್ರಾಮ್ದಾಗ ಕೂಡ ನಾನು ವಿಡಿಯೋ ಹಾಕ್ತಾ ಇಲ್ಲ, ಯಾಕೆ ಎಷ್ಟು ಬ್ಯುಸಿ ಆಗಿರಿ ಅಂತ. ಸೊ ಅದು ಕೇಳಿ ನನಗೆ ತುಂಬ ಬೇಜಾರಾಯಿತು. ಯಾಕಂದರೆ ನೀವು ಅಷ್ಟು ಸ್ಪಂದಿಸ್ತಿರಲ್ಲ ಒಂದು vlog ಬರಲಿಲ್ಲ ಅಂದರೆ. ಇನ್ಮೇಲೆ ಕಂಟಿನ್ಯೂಸ್ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ಕಮೆಂಟ್ ಮಾಡಿರಿ ಅವರಿಗೆ ಸಾರಿ ಕೇಳಿ ಇವತ್ತಿನ vlog start ಮಾಡ್ತಾಯಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ರೆಡಿಯಾಗಿ ಬಂದು ಬ್ರೇಕ್ಫಾಸ್ಟ್ ಏನು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ನಾನು ಕ್ವಿಕ್ಕಾಗಿ ಒಂದು ಸೋಯಾಬೀನ್ ರೈಸ್ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಅದಕ್ಕೆ ಸ್ವಲ್ಪ ಈರುಳ್ಳಿ, ಪೊಟ್ಯಾಟೊ, ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು, ನೆಕ್ಸ್ಟ್ ಬೀನ್ಸ್. ಸೊ ಇಷ್ಟೆಲ್ಲ ಹಾಕಿ ನಾನು ಸೋಯಾಬೀನ್ ರೈಸ್ ಮಾಡ್ಕೊತೀನಿ. ಆಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಈಗ ಆಲ್ರೆಡಿ ಇದು ರೆಸಿಪಿ ನಾನು ಹಳೆ ವಿಡಿಯೋಲ್ಲಿ ಹಾಕೀನಿ. ಸೊ ನೀವು ಚೆಕ್ ಮಾಡ್ಬೋದು ಯಾವ ಥರ ಸೋಯಾಬೀನ್ ರೈಸ್ ಮಾಡ್ತೀನಿ ಅಂತ. ಸೊ ಗಾಯ್ಸ್, ಇನ್ನೊಂದೇನೆಂದರೆ ನನಗೆ ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಅದಕ್ಕೆ ಏನು ಸೊಲ್ಯೂಷನ್ ಅಂತ ನಿಮ್ಗೆ ಗೊತ್ತಿದ್ದರೆ ಹೇಳಿ. ಯಾಕಂದರೆ ನನಗೆ ಮೊದಲಿದ್ದಂಥ ಹೇರ್ಸ್ ಈಗ ಇಲ್ಲ ಅನಿಸ್ತಾ ಇದೆ. ಯಾಕಂದರೆ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಿದೆ. ಮೊನ್ನೆ ಕೂಡ ನಾನು ಸ್ವಲ್ಪ ಸಲೂನ್ಗೆ ಹೋಗಿ ಇದು ಮಾಡ್ಕೊಂಡು ಬಂದೀನಿ, ಆದರೂ ಕೂಡ ಹೇರ್ ಫಾಲ್ ನಿಲ್ತಾ ಇಲ್ಲ. ಸೊ ಹೇರ್ ಫಾಲ್ ತುಂಬ ಆಗ್ತಾಯಿದೆ. ಅದಕ್ಕೆ ಏನರ ಸೊಲ್ಯೂಷನ್ ಇದ್ದರೆ, ಮನೆ ಮದ್ದು ಇದ್ದರೆ, ಯಾವುದೇ ಒಂದು ಇದು ಇದ್ದರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಫ್ರೆಂಡ್ಸ್, ಇವತ್ತಿನ ಟಿಫಿನ್ ಬಂದುಬಿಟ್ಟು ಚಪಾತಿ ಹಾಗೆ ತೊಗರಿಬೇಳೆ ಕಡಲೆಪಲ್ಯ ಹಾಕಿರುವಂಥ ಪಲ್ಯ, ನೆಕ್ಸ್ಟ್ ಸ್ವಲ್ಪ ಸೋಯಾಬೀನ್ ರೈಸು, ನಿಂಬೆಹಣ್ಣು, ಉಳ್ಳಾಗಡ್ಡಿ. ಸೊ ಇಷ್ಟು ನಂದು ಟಿಫಿನ್. ಸೊ ಈಗ ಟೈಮ್ ಬಂದುಬಿಟ್ಟು 11:30 ಆಗಿದೆ. ಸೊ ಇವಾಗ ತುಂಬ ಹಸಿವಾಗಿದೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ PremaSquare YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಟಿಫಿನ್ ಮಾಡ್ತೀನಿ. So thank you all, bye bye. ಆದಷ್ಟು ಜನರಿಗೆ ಶೇರ್ ಮಾಡಿ.